ಆ ದೇವರು ಕಟ್ಟಿದ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಆಡ ಬಂದಾನೋ ನನ್ನಯ್ಯ.
ಪ್ರೇಮಕ್ಕೆ ಯಾರ ಭಯ, ಬಾರೆ ಬಾರೆ ಲವ್ ಮಿ ಲವ್ ಮಿ.
Priya, please love me Priya, Priya, please love me Priya, ಈ ಲೋಕ ಬೇಡ.
ಜಶ್ವಿಕ್, ನಿಂಗೊಂದು ಒಳ್ಳೆ ಹುಡುಗಿ ಹುಡುಕಿದ್ದೀನಿ.
ಆ ಹುಡುಗಿನ? ಬೇಡ ಬೇಡ ಬೇಡ.
ಏ, ಯಾಕೋ?
ನನ್ಗಾಗ್ಲೇ ಹುಡುಗಿ ಇದ್ದಾಳೆ.
ಆ, ಯಾರು?
ಥು, ಹೋಗಪ್ಪ, ನಂಗೆ ನಾಚಿಕೆ ಆಗುತ್ತೆ. ಅದು ರಾಧಿಕಾ.
ರಾಧಿಕಾನಾ?
ಆ, ರಾಧಿಕಾ ಅಲ್ಲ, ಅವಳ ಮಗಳು ವೇದಿಕಾ.
ಆ, ಬಚಾವಾದೆ, ಇಲ್ಲ ಅಂದಿದ್ರೆ ಆ,
ನಿನ್ನ ಯಾರು ನೋಡಬಾರದು, ನೋಡಿದರೆ ಕಣ್ಣು ಕೀಳುವೆ ಜೋಪಾನ, ಕೇಳೆ ಜೋಪಾನ.
ಓ ಸುಂದ್ರೆ,
ಸುಂದ್ರ, ಏ ಕಪ್ರ, ಏ ಗೆಂಡ ಟುಮ, ಹೋಗಲ್ಲ ನಿನ್ ಜೊತೆ ಡಬಲ್ ಟು.
ಏ ಕಪ್ರೆ, ಏ ಗೆಂಡೆ ತಿಮ್ಮೆ, ಹೋಗಿಲ್ಲ ನಿನ್ ಜೊತೆ ಟೂ,
ಏನ ಚಂದದ ಗೆಳತಿ ಕುಕ್ಕತವ ಕಣ್ಣ, ಐಶ್ವರ್ಯಯ್ಯ ನಿನ್ನ ಕಾಲನ ಮಣ್ಣ, ನನ್ನ ಮಾವನ ಮಗಳ ಎಲ್ಲ ಬರ್ತೀಯ.
ಏನೇ ಕುಳ್ಳಿ, ಬೇಜಾನ್ ಕ್ರಶ್ ಚೆಕ್ ಇಡ್ತಾ ಇದ್ಯಾ? ತೆಗದು ಬುಟ್ಟ ಅಂದ್ರೆ ಎರಡಡಿ ಉದ್ದ ಆಗ್ಬಿಡ್ಬೇಕು.
ಚಂದುಳ್ಳಿ ಚೆಲುವೆಯ ಅಂದಾನ ನೋಡಿದೆ, ಕೆನ್ನೇಲಿ ಗಾಯನ ಮಾಡಿದೆ. ಊರಲ್ಲಿ ಯಾರೂ ಕಣ್ಣೆತ್ತಿ ನೋಡದ ಹೂವನ್ನ ಹಗಲಲ್ಲೇ ಮುಟ್ಟಿದೆ. ಲೇ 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 ನಿಲ್ ಹೇಳೆ ಹುಡುಗಿ, ಹೇಳೆ ಬೆಡಗಿ, ವೀರ ಧೀರ ಜೋಕುಮಾರ ನಾನು ತಾನೆ, ನಿನ್ನ ಗಂಡ ನಾನೇ.
ಲವ್ you ಚಿನ್ನ,
ಲವ್ you ಕಂದ,
ನನಗಿಷ್ಟ ನೀ, ಲವ್ you ಚಿನ್ನ.
ಎಂದು ತಾನಾಗಿ ಅರಳಬೇಕಮ್ಮ, ಪ್ರೀತಿ ಎಂದು ತಾನಾಗಿ ಹುಟ್ಟಬೇಕಮ್ಮ.
ನನ್ನ ಎದೆಗೂಡಲ್ಲಿ ನೀನೆ ಮಲ್ಲಿಗೆ, ಪ್ರೇಮ ಗಂಧ ನೀ.
ಈ ಜಗದ ಸೃಷ್ಟಿ ಎಲ್ಲ ನಿನ್ನ ರೆಪ್ಪೆಯೊಳಗಿದೆ, ನಿನ್ನ ಪ್ರೇಮ ದೃಷ್ಟಿ ಮಾತ್ರ ನನ್ನೆದೆಯ ಒಳಗಿದೆ. ಅದು ಎಷ್ಟು ಯುಗವೇ ಬರಲಿ ಮತ್ತೆ ಹುಟ್ಟಿ ಬರುವೆನಾ, ಪ್ರತಿಯೊಂದು ಹೆಜ್ಜೆ.
ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೇನೆ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಮಾತು ಮಾತಲ್ಲೇ ಕುಂತು ಕುಂತಲ್ಲೇ ಎಲ್ಲಾರ ಗೆಲುಕುವರ. ಹಿಂಗ ನೋಡಬೇಡ ನನ್ನ, ಕಣ್ಣಲ್ಲಿ ಕಾಡ್ತೀಯ ಚಿನ್ನ, ನೀ ಹಾಂಗ ನೋಡಿದರ ನನ್ನ ಲಘುನ.
ಯೋ, ನನಗ್ ಜ್ವರ ಬಂದ್ರೆ ನಿನಗೆ ಯಾಕಯ್ಯ ದುಃಖ ಆಗ್ಬೇಕು? ನಿನಗೂ ನನಗೂ ಏನಯ್ಯ ಸಂಬಂಧ? ಹಾ,
ಸಂಬಂಧ ಇದೆ, ಅದೆಲ್ಲ ನಿನ್ಗೆ ಈಗ ಗೊತ್ತಾಗಲ್ಲ, ಮುಂದಕ್ಕೆ ಗೊತ್ತಾಗುತ್ತೆ.
ಆಹಾಹಾಹಾಹಾ. ಬಂದ್ಬಿಟ್ಟ ದೊಡ್ಡದಾಗ್ ಸಂಬಂಧ ಬೆಳ್ಸೋಕೆ. ನೀನು ನಿನ್ನ
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು. ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು ಜೀವ.
ತಾಯಿ ಲಾಲಿಗೆ ಸ್ಫೂರ್ತಿ ನೀ ಹರಾರಿ ಹರಿರರು, ಮಗುವ ಮೊದಲ ಗೊಂಬೆಯು ನೀ ಹರಾರಿ ಹರಿರರು. ಕಣ್ಣು ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು.
ನಾವೆಂದು ದೂರ ಇದ್ದರು.
ಗಾಳಿಯಲು ನಿನ್ನ ಸ್ಪರ್ಶವ ಹುಚ್ಚನಂತೆ ಹುಡುಕಾಡಿದೆ.
ಪ್ರೀತೋರು ನಾವು ಇರಲು ಸೋಲೇ ಇಲ್ಲ ಪ್ರೀತಿಗೆ.
ಓ ಪ್ರೀತಿಯೇ ನೀ.
ಚಿನ್ನಿ, ಉದ್ದು, ಬಂಗಾರ, ಎಂತ ಮಾಡ್ತಿದ್ಯಾ ಕೋಸೆ?
ಏನು? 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 ಎಂತಿಲ್ಲಮ್ಮ, ಕೊಡಮ್ಮ.
ನೀ ನನ್ ಮಗ ಯಾವಾಗದೆ?
ಲೈ ಹಂದಿ.
ನಾಯಿ ನೀನೆ, ನಾಯಿ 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 ನಾಯಿ.
ಎಮ್ಮೆ ಎಮ್ಮೆ ಎಮ್ಮೆ.
ಸಾರಿ ಕೇಳಿದ್ನಲ್ಲ, ಇನ್ನೂ ಬೇಜಾರಾ?
ಬೇಗ ಪುನಃ ಪುನಃ ನೋಡಿದರು ನಿನ್ನ ವಿನಃ ಏನಿಲ್ಲ.
ನೀ ಕುಣಿಯೋ ಕಾಲ್ಗೆಜ್ಜೆ ಸುತ್ತ. ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬ್ಯೂಟಿ.
ಹುಡುಗಾಟದ ಹುಡುಗ ನೀನು, ಜೊತೆ ಇದ್ದರೆ ಕುಶಲ ನಾನು.
ಥ್ರಿಲ್ಲಾಗಿದೆ ದಿಲ್ಲೆಲ್ಲವೂ.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ, ದೇವರಿಗೂ ಅವಳೆ ತಾನೆ ದೇವರು, ಅವಳ ಸರಿ.
ಅಮ್ಮು, ನಿನಗೊಂದು ಚಾಲೆಂಜು.
Okay ready.
ಈ ದುಡ್ಡನ್ನ ಬಾಟ್ಲು ತೆಗಿದೆ ತಕೊಂಡ್ರೆ ಆ ದುಡ್ಡು ನಿಂದೆ.
ಗಂಟೆ ಪಚ್ಚಿದ್ಯಾ?
ಇಲ್ಲ, ಬೇಕಿದ್ರೆ ನೋಡು.
ಹೆಂಗೆ ನಾವು?
ನಿನ್ಗಿದು ಬೇಕಿತ ಮಗನೇ ವಾಪಸ್ಸು ಒನ್. ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ.
ಮುಗಿಲ ಬಾನಗಲ ಓಲೆಯಲ್ಲಿ ಹೃದಯ.
ರಾಣಿ ತರ ಆರಾಮಾಗಿರು, ನಿನಗೇನ್ ಬೇಕೋ ನನ್ನನ್ ಕೇಳು. ಹ್ಮ್
ಏನ್ ಕೇಳಿದ್ರು ಕೊಡಿಸ್ತೀರಾ? ಹ್ಮ್, ಕೇಳ್ದಾಗೆಲ್ಲ ಪಾನಿಪುರಿ
ಅಷ್ಟೇ ತಾನೆ? ಡನ್.
ಹುಚ್ಚುಚ್ಚಾದ ಪ್ರೀತಿಯನು ಮೆಚ್ಚಿ ಕುಣಿದಳು ಅಂದು, ಕುಣಿಸೋನೆ ಅವನೆಂದು. ಕಂಡ ಒಡನೆ ಅಲ್ಲೇ ಶುರುವಾಯ್ತು ಕಲರವ, ಪ್ರತಿ ನೆನಪಿನಲ್ಲಿ ಕೂಡ ಎದೆಯಲ್ಲಿ ಕುವ ಕುವ. ನಾನೆಲ್ಲಿ ನೋಡಲಲ್ಲಿ ಪ್ರತಿಬಿಂಬ ನಿನ್ನದೆ, ಯಾವ ಮಾತು ಕೇಳಿ ಬರಲಿ.
ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ.
ಏ, ನೀನ್ ಬರೀ ತಿನ್ನೋದೇನಾ ಕೆಲ್ಸ?
ಹ್ಞೂ, ಯಾಕೆ ಬಂದ್ಬಿಡು, ದಿನ ಜಿಮ್ಗೆ ಹೋಗಲ್ವಾ?
ನಾನ್ ಕೇಳಿದ್ದು ಬೇರೆ ಕೆಲ್ಸ ಮಾಡಲ್ವಾ?
ದಿನ ನಿನ್ನಿಂದ ಫಾಲೋ ಮಾಡ್ತೀನಲ್ಲ.
ಅಯ್ಯೋ, ಜಾಬ್ ಜಾಬ್.
ಹಂಗಂದ್ರೇನು?
ದುಡಿಯೋ ಪ್ಲಾನ್ಸ್ ಏನೂ ಇಲ್ವಾ?
ಏನೇ ಸುಂದ್ರಿ, ನೋಡಕ್ ಒಳ್ಳೆ ಫಿಗರ್ ಅಂತ ಕೊಬ್ಬ ಜನ ನನಗೇ ಗಾಂಚಲಿ ಅಂತಾರೆ, ನೀನ್ ನನಗಿಂತ ಗಾಂಚಲಿ.
ಅಣ್ಣ, ಬಾಟ್ಲಲ್ಲಿ ನೀರಿದೆ, ಗ್ಲಾಸ್ ಹಾಕೊಡ್ರಿ.
ಹ್ಮ್.
ವಾಕಿಂಗು ಸ್ಟಡಿಯಾಗಿರಬೇಕು, ಕುಡಿದರೆ ವಾಸನೆ ಕಡಿಮೆ ಬರಬೇಕು. ಕುಡುಕರ ಕಷ್ಟಗಳು ನೂರ ಹನ್ನೊಂದು ತಗಲಿ ಅದರ.
ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ?
ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ.
ಅಂದುಕೊಂಡ ಹಾಗೆ ಇಲ್ಲ.
ಸಂಕ್ರಾಂತಿ
ಮನಸ್ಸಲ್ಲಿ ಮನಸ್ಸು
ಎಳ್ಳು ಬೆಲ್ಲ ಹಂಗೀರಾಯಿತು.
ಪ್ರೀತಿಯ ನಾಯಕಿಯೇ, ಮುತ್ತಿನ ತೇರ ದೇವತೆ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರಿರೋವರೆಗೂ ನಾ ಪೂ.
ಪ್ರೀತಿಸ್ತಾ ಇಲ್ವಾ?
ನಾನು ಎಲ್ರೂ ಪ್ರೀತಿಸ್ತೀನಿ, ಆದ್ರೆ ನನ್ನನ್ನು ಯಾರಾದ್ರೂ ಪ್ರೀತಿಸೋರ್ಬೇಕಲ್ವಾ?
ನಿಜ ಹೇಳ, ಹುಡ್ಗೀರ್ ಯಾವಾಗ್ಲೂ ನಿನ್ನಂತ ಕೋತಿಗಳನ್ನೇ ಇಷ್ಟಪಡೋದು.
ಯಾವ ನಕ್ಷತ್ರದಲ್ಲಿ ಹುಟ್ಟವಳೆ ನೀನು?
ತಪ್ಪಾಯ್ತು ಸರ್, ಗೊತ್ತಿಲ್ಲದೆ ಮಾಡ್ಬಿಟ್ಟೆ.
ಗೊತ್ತಿಲ್ಲದೆ ಮಾಡ್ಬಿಟ್ಯಾ? ನಿಮ್ಮಪ್ಪ ಈ ಊರ್ ಚೇರ್ಮನ್ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ಯಾ? ನಡಿ, ನಿಮ್ಮಪ್ಪ ಹತ್ರ ನ್ಯಾಯ ಕೇಳ್ತೀನಿ.
ಬೇಡ ಬೇಡ, ನಮ್ಮಪ್ಪನಿಗೆ ಗೊತ್ತಾದ್ರೆ ನನ್ ಕಾಲ್ ಮುರಿದು ಬಿಡ್ತಾರೆ ಸರ್.
ನನ್ನ ಜೀವನದಲ್ಲಿ ನಾನು ಆಸೆ ಪಟ್ಟಿದ್ದು ಒಂದೇ ಒಂದು, ಅದ ನೀನು, ನೀನು ಮಾತ್ರ. ನಿಜ ಹೇಳ್ತೀನಿ, ನನಗೆ ನಿನ್ ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲ ಕಣೆ.
ಕಾಫಿ ಕುಡಿಯೋಣವಾ ಇಬ್ರು?
ಏ ಬೇಡ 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 ಬೇಡ.
ಬೇಡವಾ? ಓಕೆ.
ಕಾಫಿ ಬಾಡಿ ಹೀಟು, ಕಬ್ನಲ್ಲಿ ಕುಡಿಯೋಣ.
ಕಣ್ಣೋಟದಲ್ಲಿ ಸೆರೆ ಮಾಡಿರುವೆ ನೀನೇ.
ಬಾರೋ ಕುಮಾರ, ಪ್ರೀತಿ ವಿಚಾರ ಮಾತಾಡು ಮನಸಾರ.
ಧಳಕ್ ಧಳಕ್ ದಿಲ್ ಧಳಕ್ ಧಳಕ್.
ನಿಮಗ್ ಯಾವ್ದಾದ್ರೂ ಒಳ್ಳೆ ಮೆಂಟಲ್ ಹಾಸ್ಪಿಟಲ್ ಗೊತ್ತಾ?
ಅದೊಂಥರ ನಮ್ ತವ್ರ ಮನೆ ಇದ್ದಾಗ ಹೋಗಕ್ಕಾಗಿಲ್ಲ, ತುಂಬಾ ಬಿಸಿ.
ದಯವಿಟ್ಟು ಒಂದ್ಸರಿ ಬಿಡು ಮಾಡ್ಕೊಂಡು ಹೋಗಿ ನಿಮ್ ತಲೆ ಒಳಗೆ ಬ್ರೈನ್ ಇದ್ಯಾ ಇಲ್ಲ ಎಲ್ಲಾದ್ರೂ ಬಿದ್ದೋಗಿದ್ಯಾ ಅಂತ ಸ್ಕ್ಯಾನ್ ಮಾಡ್ಸಿ. ಹೀಗೆ ಲೂಸ್ ಲೂಸ್ ತರ ಓಡಾಡ್ಕೊಂಡಿದ್ರೆ ಸಖತ್ತಾಗಿ ಒದೆ ಬೀಳುತ್ತೆ.
Don't worry, ನೀನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. I will coming soon. ಇನ್ಮೇಲಿಂದ ಅವರಪ್ಪ ನಮ್ಮ ಮಾವ, ನಾನ್ ನಿಮ್ಮೆಲ್ರಿಗೂ ಭಾವ, ನೀ ಮಕನ್ ಚೆನ್ನಾಗಿ ನೋಡ್ಕೊಂಡು. Don't worry, ನೀನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ.
ಯಾರೇ ಮೆಂಟಲ್ಲು, ಬ್ರಿಲಿಯಂಟು, ಟ್ಯಾಲೆಂಟು, ಸ್ಟೂಡೆಂಟು?
ಚಿನ್ನಿ.
ಏನು?
ಉದ್ದು.
ಏನು?
ಬಂಗಾರ.
ಏನು?
ಎಂತ ಮಾಡ್ತಿದ್ಯಾ ಕೋಸೆ?
ಎಂತಿಲ್ಲಮ್ಮ, ಕೊಡಮ್ಮ.
ನೀ ನನ್ ಮಗ ಯಾವಾಗದೆ?
ಲೈ ಹಂದಿ.
ನಾಯಿ ನೀನು, ನಾಯಿ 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 ನಾಯಿ.
ಎಮ್ಮೆ ಎಮ್ಮೆ.
ಲವ್ವಲ್ಲಿ ನಿಯತ್ತಾಗಿರೋದು ಹುಡುಗರೇನೆ. ಯಾಕಂದ್ರೆ ಹುಡುಗಿ ಬಿಟ್ಟೋದ್ರೂ ಬಂದೇ ಬರ್ತಾಳೆ ಇವತ್ತಲ್ಲ ನಾಳೆ ಅಂತ ಕಾಯೋದು ಹುಡುಗರೇನೆ. ಆದ್ರೆ ಹುಡುಗಿರಾಗಲ್ಲ, ಸ್ವಲ್ಪ ಜನ ಹುಡುಗಿರ್ ಮಾತ್ರ ಕಾಯ್ತಾರೆ, ಇನ್ ಸ್ವಲ್ಪ ಜನ.
ಮಾರಾಣಿ ನನ್ನ ಜೊತೆಗಾತಿ.
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ
ನೀ ಬಂದೆ.
ಹಾಕೊಂಡಿರೋ ಬಟ್ಟೆ ನಾ ನೋಡಿ ಸಣ್ಣ ಗುಟ್ಟೆ, ಯಾರ ಮಗಳು ಕಾಣೆ ಇವಳು ಲೈಟ್ ವೇಟು ಚಿಟ್ಟೆ, ಸಿಕ್ಕಾಪಟ್ಟೆ cute from Karnataka state, peg ಮೇಲೆ ಪೆಗ್ ಬಿದ್ರು ನಡೀತಾಳೆ ಸ್ಟ್ರೈಟು.
ಹೇಳೆ ಹುಡುಗಿ ಹೇಳೆ ಬೆಡಗಿ, ವೀರಾಧೀರ ಜೋಕುಮಾರ ನಾನು ತಾನೆ, ನಿನ್ನ ಗಂಡ ನಾನೇ.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one.
Excuse me.
Yes.
ಏನ್ ಎಸ್ಸೋ ನಿನ್ನ ಮಕ ನಾಯಿನೆಕ್ಕ, ಏನ್ ನಿನ್ ಬರ್ಬರ್ದ್ ಮಲಗ್ರ ಬಂದಿರೋದು? ನೀನ್ ಹಾಳಾಗೋದಲ್ದೆ ಚಿಕ್ಕ ಮಕ್ಕಳನ್ನ ಹಾಳು ಮಾಡ್ತೀಯಲ್ಲ. ನಾಚಿಕೆ, ಮಾನ, ಮರ್ಯಾದೆ, ಸೂಡು ಸ್ವರ್ಣೆ ಏನು ಇಲ್ವಾ ನಿನ್ಗೆ? ಓಹೋ.